ನೀನ್ ಯಾರನ್ನು ನೋಡ್ಬಾರ್ದು.
ಅಮ್ಮ, ನೀನ್ ಬ್ಯಾಟ್ರಿ ಸ್ವಲ್ಪ ಹಿಂದಕ್ಕೆ ಇಟ್ಕೊಳ್ಳಮ್ಮ. ಜೈ ಶ್ರೀರಾಮ, ಹಂಗೆ ಇಟ್ಕೊಳ್ಳಿ, ತಿನ್ನು.
ಅವಾಗ್ಲೇ ಹೇಳ್ದೆ ನಾನಮ್ಮ, ಇದು ಮತ್ತೆ ನೋಡ್ಬಿಟ್ಟು.
ಏನ್ ಚೆನ್ನಾಯ್ತ್ ನೋಡೋಣ ಅದು.
ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿ ಊಟ ಅವನು ಹಿಡ್ಕೊಂಡವನೆ ಕಪ್ಪೆನ ತಿಂತಾ ಐತೆ.
ಹೌದು,
ನಾವು ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು.
ತಿನ್ನ ಗಂಟೆ ಹಿಂಗೆ ಇರ್ಬೇಕಾ?
ನೀನು ಊಟ ನಿನಗೆ ಕೊಡ್ತೀನಿ ಕಣ, ತಗೊಂಡ್ ಬಾ, ಹಂಗೇನೆ ತಿನ್ಕೊಳ್ಳುವಂತೆ ಬಂಗಾರಿ.
ಅಣ್ಣ ಗೇಣ್ ಗೇಣ್ ನೋಡ್ಕೊ ರಾಜಮ್ಮ. ಅಣ್ಣ ಗೇಣ್ ತೋರ್ಸೋಣ ಹಂಗೆ.
ಮೂರು ಮೂರು.
ಈಗಿಲ್ಲ.
ಮೂರ ಏನಪ್ಪ ದೇವ್ರ ನಿಮ್ ಚೆನ್ನಾಗಿ ಕಿರ್ಲಣ್ಣ.
ಅಣ್ಣ, ಇದು ಕಡ್ಡಿ ಹತ್ಕೊಳ್ರಿ, ಕಡ್ಡಿ ಹತ್ಕೊಳ್ರಿ.
ಎತ್ಕೊಳ್ರಿ ನಿಮ್ದು ಕಡ್ಡಿ.
ಎತ್ಕೋತೀನಿ ಎತ್ಕೋತೀನಿ. ಓಕೆ, ಎಲ್ಲರೂ ಜೈ ಶ್ರೀರಾಮ್ ಹೇಳಿ, ಜೋರಾಗಿ ಹೇಳ್ರಮ್ಮ.
ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ
ಜೈ ಶ್ರೀರಾಮ್.
ವೆರಿ ಗುಡ್.
ಬಿಡೋಣ.
ಬರ್ಲಾ? ಬಾ ಪುಟ್ಟ.
ಹೇಳಮ್ಮ.
ಎಲ್ರು ಬಂದ್ರ? ಜೈ ಶ್ರೀರಾಮ್.
ಒಂದ್ ನಿಮಿಷ, ಇಲ್ಲಿ ಆಗ್ಬಿಟ್ಟವ್ರೆ ಅಜಯ್ ವಿಡಿಯೋ ಮಾಡ್ತಾನೆ, ಒಂದ್ 5 ನಿಮಿಷ ಕಳಿಸ್ತೀನಿ.
ಕೊಡು, ಹಂಗೆ ಕೊಡು, ಹಂಗೆ. ಜಯ ಆಂಜನೇಯ. ಇದು ಇಟ್ಕೋ, ಇವು ಅದು ಇಟ್ಕೋ.
ದೊಡ್ಡಮ್ಮ
ಓ, ಕಪ್ಪೆನ್ ತಿಂತಾಯ್ತಾ ಅದು ಕಚ್ಕೊಂಡು.
ಆಯ್ತಾಯ್ತು,
ಊಟ ಮಾಡ್ತಿದ್ಯಪ್ಪ ಬಂಗಾರ? ನೀನು ಊಟ ಮಾಡೋಕೆ ನಾನು ಡಿಸ್ಟರ್ಬ್ ಮಾಡಲ್ಲ.
ತಿನ್ಕೊಂಬಿಡು ನೀನ್ ಊಟ.
ನೀನು ಊಟ ನಿನಗೇ ಕೊಡ್ತೀನಿ.
ಅಣ್ಣ ಕೈಯಲ್ಲಿ ಹಿಡ್ಕೊಂಡಿಲ್ಲ.
ನಾಗರಾವು
ನಾಗರವ ಅದಕ್ಕೆ ಸುಮ್ನೆ ಆಗಿದ್ದು.
ನಾನು ಏನು ಮಾಡಲ್ಲ, ನೀನು ಊಟ ನೀನು ತಿನ್ಕೊಳಪ್ಪ ಬಂಗಾರ. ಆಯ್ತು ಆಯ್ತು ಆಯ್ತು, ನಿಧಾನಕ್ಕೆ ಊಟ ಮಾಡ, ತಿನ್ನು.
ಕಂಬಿಟ್ಟೈತೆ.
ಅವಾಗ್ಲೇ ಹೇಳ್ದೆ ನಾನಮ್ಮ, ಇದು ಮತ್ತೆ ನೋಡ್ಬಿಟ್ಟು.
ಏನ್ ಚೆನ್ನಾಯ್ತ್ ನೋಡೋಣ ಅದು.
ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿ ಊಟ ಅವನು ಹಿಡ್ಕೊಂಡವನೆ ಕಪ್ಪೆನ ತಿಂತಾ ಐತೆ.
ಹೌದು,
ನಾವು ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು.
ತಿನ್ನ ಗಂಟೆ ಹಿಂಗೆ ಇರ್ಬೇಕಾ?
ಏನಿಲ್ಲ, ಅದನ್ನ ಜೊತೆಲೇ ತೆಗೆದು ಹಾಕೊಂಡ್ರೆ, ಈಗ ನಾನು ಡಿಸ್ಟರ್ಬ್ ಮಾಡೋಕೆ ಹೋದ್ರೆ ಅದನ್ನ ಬಿಟ್ಬಿಟ್ಟು ಇದು ಓಡೋಗ್ಬಿಡುತ್ತೆ.
ಹೌದು,
ಅರ್ಥ ಆಯ್ತಾ? ನೀವು ಊಟಕ್ಕೆ ಇಕ್ಬಿಟ್ಟು ಊಟ ಕಿತ್ಕೊಂತೀರಲ್ಲಮ್ಮ, ಅಲ್ಲ ನಮ್ಮ
ಅದೇ ಅಲ್ವಾ. ಅಲ್ಲ, ಊಟ ತಿನ್ನಗಂಟ ನಾವು ಅಲ್ಲೇ ಕೂತಿರ್ಬೇಕಲ್ಲ ಅಣ್ಣ.
ಫಸ್ಟ್ ಕವರ್
ವಿಡಿಯೋ ಕ್ಲೀನ್ ಆಗಿ ಮಾಡ್ತೀನಿ.
ನಾನು ಕವರ್ ಮಾಡು.
ನೀನ್ ಯಾರನ್ನು ನೋಡ್ಬಾರ್ದು.
ಅಮ್ಮ, ನೀನ್ ಬ್ಯಾಟ್ರಿ ಸ್ವಲ್ಪ ಹಿಂದಕ್ಕೆ ಇಟ್ಕೊಳ್ಳಮ್ಮ. ಜೈ ಶ್ರೀರಾಮ, ಹಂಗೆ ಇಟ್ಕೊಳ್ಳಿ. ನಿನಗೆ ಕೊಡ್ತೀನಿ.
ಅರ್ಧ ತಿಂದೈತಣ್ಣ ಅದು.
ಇನ್ನು ತಿಂದಿಲ್ಲ, ಕಪ್ಪೆ ಸತ್ತೋಗೈತೆ, ಅದು ತಿಂತಾ ಐತೆ.
ಓ ನಮ್ ನರಸಿಂಹನ್ ಮಗ ನೋಡ್ಕೊಂಬಿಟ್ಟ.
ಕಪ್ಪೆನ್ ಬಿಡ್ತಾನೇ ಇಲ್ಲ.
ಅದಕ್ಕೂ ಹೊಟ್ಟೆ ಹಸ್ದೈತಿ.
ಹ್ಞೂ, ನಿನ್ ಕಪ್ಪೆ ನಿನಗೆ ಕೊಡ್ತೀನಿ ಬರ್ರಿ ಈ ಥರ.
ಏ ದೊಡ್ಡದೇ ಅಲ್ವಣ್ಣ?
ನೋಡು ಕಪ್ಪೆ ನೋಡಿ ನೋಡಿ.
ಅದ ಇದು ಗೇಣು ಎಷ್ಟೈತಣ್ಣ? ಎರಡು.
ಕಪ್ಪೆ ನೀನ್ ಊಟ ನಿನಗೆ ಕೊಡ್ತೀನಿ ಕಣ, ತಗೊಂಡ್ ಬಾ ಹಂಗೇನೆ ತಿನ್ಕೊಳ್ಳುವಂತೆ ಬಂಗಾರಿ.
ಗೇಣ್ ನೋಡ್ಕೊ ರಾಜಮ್ಮ. ಅಣ್ಣ ಗೇಣ್ ತೋರ್ಸೋಣ ಹಂಗೆ.
ಮೂರು ಮೂರು.
ನೀರು
ಮೂರವ?
ಒಳಗೆ ಹಂಗೆ ಊಟ ಮಾಡ್ಕೊ ನೀನು ಆರಾಮಾಗಿ, ನಿನ್ ಪಾಡಿಗೆ ನಿನಗೆ ನಿಧಾನಕ್ಕೆ ಊಟ ಮಾಡ್ಕೊ.
ಅದು 3 ಅವರ್ ಇರ್ತದ ಕಣ ಕಚ್ಚಿದ್ರೆ.
ಜೈ ಶ್ರೀರಾಮ್. ಹೋಗ ಬಂಗಾರ. ಜೈ ಆಂಜನೇಯ.
ಯಪ್ಪ
ಖುಷಿ ಆಯ್ತಾ?
ಅಣ್ಣ, ಇದು ಕಡ್ಡಿ ಹತ್ಕೊಳ್ರಿ, ಕಡ್ಡಿ ಹತ್ಕೊಳ್ರಿ.
ಏನಪ್ಪ ದೇವ್ರ ನಿಂಗ್ ಚೆನ್ನಾಗಿ ಇಕ್ಕಿರ್ಲಿ ಅಣ್ಣ. ಎತ್ಕೊಡ್ರಿ ನಿಮ್ದು ಕಡ್ಡಿ.
ಹಾಂ, ಎತ್ಕೋತೀನಿ ಎತ್ಕೋತೀನಿ. ಓಕೆ, ಎಲ್ಲರೂ ಜೈ ಶ್ರೀರಾಮ್ ಹೇಳಿ,
ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೋರಾಗಿ ಹೇಳ್ರಮ್ಮ.
ಜೈ ಶ್ರೀರಾಮ್ ಅಂತ
ಜೈ ಶ್ರೀರಾಮ್.
ವೆರಿ ಗುಡ್.
ಬಿಡೋಣ.
ಬರ್ಲಾ? ಬಾ ಪುಟ್ಟ.
ಹ್ಮ್.